ಲೇ ಲಕ್ಷ್ಮಿ, ಲಕ್ಷ್ಮಿ, ಏನ್ ಮಾಡ್ತಿದ್ಯಾ?
ಈ ಮುತ್ಕೆ ಅಂದತ್ತ ಮೂಲೆ ಕೂಕೊಂಡು ಗೊಣಗ್ತೈತೆ ಹಂಗೇನೆ. ಮಾಡಕ್ ಕೆಲ್ಸ ಇಲ್ಲ ಏನಿಲ್ಲ. ಏನಾನ ಅಡ್ಗೆ ಮನೆಗೆ ಒಂಚೂರು ಸೊಪ್ಪು ಸೋಸ್ಕೊಡೋಣ, ಒಂಚೂರು ಏನಾರು ಹಚ್ಕೊಡೋಣ, ತರಕಾರಿ ಈರುಳ್ಳಿ ನಮ್ಮಂಗಿಲ್ಲ. ಕುಕ್ಕಂಬಿಟ್ಟು ಕುಕ್ಕೆಂಬ್ತಿರೋದೇನೆ. ತಿಂದು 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 ಕುಕ್ಕಂಬದೇನೆ.
ಎಷ್ಟು ಕೂಕ್ಯಂಡ್ರು ಬರ್ತಾಳೆ ನೋಡೋಳು. ಹಾ.
ಯಾಕತೆ ಹಂಗ್ ಕುಕ್ಕಂಬ್ತ್ಯಾ? ಅಡ್ಗೆ ಮಾಡೋದ್ ಬೇಡವೆ ನಾನು? ಏನ್ ಹೇಳು ಕೂಗಿದ್ದು?
ಏ ಲಕ್ಷ್ಮಿ, ಯಾಕನ ನಂಗೆ ಇದು ಲಕ್ಷ್ಮಿ, ನಂಗೆ ಶಾಗೆ ತಿಮ್ಮಂಗಾಗೈತೆ. ಒಂದೀಟ ಶಾಗೆ ಒತ್ತಿ, ಶಾಗೆ ಒತ್ತಿ ಕಾಯಲ್ ಮಾಡು, ಕಾಯಲ್ ಮಾಡಿ ಸುಸ್ಲು ಮಾಡಿ, ಚೆನ್ನಾಗಿರ್ತೈತಿ.
ಅದೇನ್ ಸಿಸಿ ಅಂತತೆ? ಇನ್ನು ಮೊನ್ನೆಲ್ಲ ನಾವು ಒಬ್ಬಟ್ಟು ಪಾಯಸ ಅಂತೆ ಎಲ್ಲಾರ ಮನೆಗೂ ಉಣ್ಣಕ್ ಹೋಗಿದ್ವಿ, ಹಬ್ದೂಟ ಉಣ್ಣಕ್ಕೆ. ಸಿಹಿ ತಿಂದು ತಿಂದು ಬೇಜಾರಾಗಿಲ್ವೇ? ಈಗಾಗ್ಲೇ ನೋಡು, ಶಾವಿಗೆ ಬತ್ತು ಅಂತ ಹೇಳ್ತಿದ್ಯಾ. ಹೋಗು.
ನಿಂಗೆ ಸೇರ್ದಿದ್ರೆ ತಿನ್ಬೇಡ, ನೀನ್ ಹಂಗೆ ಇರು. ನಮಗೆ ತಿನ್ನೋರಿಗೆ ಮಾಡ್ಕೊಡು. ನನ್ನ ಮಗ ತಂದಾಕದು, ನೀನೇನ್ ತಂದಾಕ್ತೀಯ? ಮಾಡ್ಕೊಡಕ್ಕೇನೆ ನಿನಗೆ?
ತಂದಾಕದು ನಿನ್ ಮಗನೇ ಆದ್ರೂ ಮಾಡಾಳು ನಾನು. ಅಲ್ಲಿ ಒಲೆ ಮುಂದೆ ಏನ್ ಮಾಡ್ಕೊಡೋಣ ಏನು ಅಂತ ನೋಡಲ್ಲ, ಬಂದಿಲ್ ಕೂಕೊಂಡ್ಬಿಡ್ತಿಯಲ್ಲ.
ನಿನ್ನಾಕೆ ತಂದಿರೋದು? ಸೊಸೆ ಅಂತನ ಮಾಡ್ಲಿ ಅಂತಲ್ವೇ ತಂದಿರೋದು? ಮಾಡು.
ಮಾಡ್ತೀನಿ. ಈಗ ಮಾಡಕ್ಕೆ ಶಾಗೆ ಒಳ್ಳಿಲ್ಲ. ಯಾರ ಮನೆಗನ ಕೇಳಕ್ ಹೋದ್ರೆ ಕೊಡಲ್ಲ ಅವ್ರು. ಮುರ್ದಾಕ್ತೀರಾ, ಅದ್ ಮಾಡ್ತೀರಾ, ಇದ್ ಮಾಡ್ತೀರಾ ಅಂತನ ಕೊಡಲ್ಲ. ನಾನು ಯಾರ ಮನೆಗೂ ಕೇಳಕ್ ಹೋಗಲ್ಲ, ನಾನು ಶಾಗೆನು ಮಾಡಲ್ಲ.
ಹೋಗೆ, ನಂಗೆ ಗೊತ್ತು, ನನ್ನ ಮಗ ಬರ್ಲಿ. ನಾನು ಹೆಂಗ್ ಮಾಡಿಸ್ಬೇಕು ಅನ್ನೋದು ನನಗೆ ಚೆನ್ನಾಗಿ ಗೊತ್ತೈತಿ.
ಲೇ ಇವಳೆ ಲಕ್ಷ್ಮಿ, ಏನ್ ಮಾಡಿದ್ಯಾ ಉಣ್ಣಕ್ಕೆ?
ಬರ್ರಿ, ಇನ್ನು ಏನು ಮಾಡಿಲ್ಲ. ನಿಮ್ಮ ಅಮ್ಮಯ್ಯ ಒಂದ್ ಲೀಸ್ಟ್ ಹೇಳ್ತೈತಿ, ಇವನೇನ್ ಮಾಡ್ಬೇಕು ಅಂತಾನ.
ಏನಮ್ಮ ಅದು, ಏನೇ ಮಾಡ್ಬೇಕಮ್ಮ?
ಅಲ್ಕಣ, ಇವಳಿಗೆ ಒಂದಿಟ ಶಾಗೆ ಒತ್ತೆ ಅಂತಂದ್ರೆ ನೀನು ಮನೆಲ್ಲ ಸಿಹಿ ತಿಂದಿದ್ಯಾ ಹಂಗೆ ಹಿಂಗೆ ಅಂತಾನ ಏನೇನೋ ಹೇಳ್ತಾಳೆ. ನೋಡು ಹೆಂಗೆ.
ಇನ್ನೇನ್ರಿ ಮತ್ತೀಗ? ಮೊನ್ನೆಲ್ಲ ನಾ ಹಬ್ದೋಗೆ ಉಣ್ಣಕ್ಕೆ ಪಾಯಸ ಮತ್ತೆ ಒಬ್ಬಟ್ಟು ಅಂತ ಎಲ್ಲ ತಿಂದೈತಿ. ಇನ್ನು ಅವ್ರವ್ರ ಮನೆಗ್ ದಿನಾನು ಉಣ್ಣಕ್ ಹೋಯೈತಿ. ಇನ್ನು ಶಾಗೆ ಹೊತ್ತು ಅಂತಂದ್ರೆ ಏನ್ ಅದೇನೆ ಯಾವಾಗ್ಲೂನು?
ಹೋಗ್ಲಿ ಬಿಡ, ಮತ್ತ ಇನ್ನೊಂದ್ ದಿವ್ಸ ಒತ್ತುತ್ತಾಳೆ. ಇವಾಗ ಮೊನ್ನೆಲ್ಲ ಹಬ್ದೂಟ ಉಂಡಿದ್ಯಾ, ಸ್ಯಾನೆ ಸಿಹಿ ತಿಂದಿದ್ಯಾ, ಆಮೇಲೆ ವಯಸ್ಸಾದ್ಮೇಕೆ ಸ್ಯಾನೆ ಸಿಹಿ ತಿನ್ಬ್ಯಾಡ್ದು, Sugar ಬರ್ತೈತಿ.
ಏಯ್ ಹೋಗು, ನಾವೆಲ್ಲ ಗಟ್ಟಿ ಗಟ್ಟಿ ಮನುಷ್ಯರು, ನಮಗೆ ಯಾವ ಶುಗರು ಇಲ್ಲ, ಯಾವ BPನೂ ಬರಲ್ಲ. ಏನೂ ಆಗಲ್ಲ, ಹೋಗು ಮಾಡಕ್ಕೆ ಹೇಳು ನಿನ್ನ ಹೆಂಡತಿಗೆ.
ಹೋಗೆತ್ತ, ಮಾಡು, ಶಾವಿಗೆ ಅಂತ ಒತ್ಕೊಡೆ ಅತ್ತ.
ಶಾಗೆ ಒಳ್ಳಿಲ್ಲ, ಇಸ್ಕೊಂಬಂದ್ರೆ ಓದ್ ಕೊಡ್ತೀನಿ, ಇಸ್ಕೊಂಬೋಗ್ ಫಸ್ಟ್.
ಶಾವಿಗೆ ಒಳ್ಳಿಲ್ವಾ? ಒತ್ಕೊ ತಂದ್ ಕೊಡ್ತೀನಿ, ಒತ್ತಿ ಅಂತ ಹೋಗು, ಮಾಡೋಗು, ಇಕ್ಕೋಗು, ಇದನ್ನ ಮುದ್ದಿಗೆ ಇಕ್ಕೋಗು.
ಮಾಡ್ತೀನಿ. ಈ ಮುಸ್ಲಿಗೆ ಮೂಲೆ ಕುಕ್ಕೊಂಡು ಅದು ಇದು ಇದು ಅದು ಅಂತನ ತಿಮ್ಮಂಗ ಆಗ್ತೈತಿ. ಇಲ್ಲಿ ಮಾಡೋದಕ್ಕೆ ಗೊತ್ತಾಗ್ತೈತಿ.
ಲಕ್ಷ್ಮಕ್ಕ, ಲಕ್ಷ್ಮಕ್ಕ, ಏನ್ ಮಾಡ್ತಿದ್ಯೆ?
ಏ ಬಾರಿ ನಿಂಗಮ್ಮ, ಏನು ಮಾಡ್ತಿಲ್ಲ, ಬಾಯಿ ಕಡಿ ಕೊಳಿಕೆ.
ಏನ್ ಮಾಡಿದ್ದೆ ಸಾರ? ಏನ್ ತಿಂಡಿ ಮಾಡ್ತಿದ್ಯಾ?
ಏ ತಿಂಡಿನೂ ಇಲ್ಲ ತೀರ್ಥನೂ ಇಲ್ಲ, ಇನ್ನು ಯಾಕೆ ಮಾಡಿಲ್ಲ ಬಾ.
ಯಾಕೆ ಬೆಳಬೆಳಗ್ಗೆ ಸಿಟ್ಟಾಗಿದ್ಯಾ?
ಇನ್ನೇನ್ ನಿಂಗಕ್ಕ? ನಮ್ಮ ಅತ್ತಿಗೆ ಮೊನ್ನೆಲ್ಲ ಸಿಹಿ ತಿಂದೈತೆ, ಒಬ್ಬಟ್ಟು ತಿಂದೈತೆ, ಪಾಯಸ ಉಂಡೈತೆ, ಎಲ್ಲ ಮಾಡೈತೆ. ಆಮಕಿಂದ ಶಾಗೆ ಒತ್ಬೇಕಂತೆ ಶಾಗೆನ. ನೋಡು, ಏನ್ ಆಸೆ ಇರ್ಬೇಕು.
ಅದಿನೆಂತ ಸಿಹಿ ತಿಂತೈತೆ ನಿಮ್ಮ ಅತ್ತೆ? ಸಿಹಿ ತಿನ್ನಕ್ ಬೇಜಾರಾಗಲ್ವೇ? ಹ್ಞೂ, ನಿಮ್ಮ ಅತ್ತಿಗೆ ಶುಗರ್ BP ಯಾತು ಇಲ್ವಲ್ಲ, ಅದಕ್ಕೇನೆ. ಹ್ಞೂ.
ಮುಕ್ಕಣಕ್ಕ, ಅಂತದೇನಾರ ಬಂದಿದ್ರೆ ಸುಮ್ಕ ಹಾಕೋದು. ನೋಡು, ಸಕ್ಕರೆ ಒಂದು ಓಟ್ ಒಯ್ಸ್ಕೊಂತೈತೆ ಕಾಪಿಗೆ, ಒಯ್ಯಿ ಒಯ್ಯಿ ಅಂತಾನ. ಒಂದ್ ಈಟ್ ಹಾಕಂಗಿಲ್ಲ. ದಿನ ಬೆಳಗಾದ್ರೆ ಅದನ್ ಮಾಡು ಇದನ್ ಮಾಡು, ಆಮೇಲೆ ಒಟ್ ಖಾರ ಹಾಕ್ ಮಾಡ್ಬೇಕು ಅಡುಗೆನ. ಒಂದೇಟ್ ಖಾರ ಏನ್ ಕಮ್ಮಿ ಹಾಕಂಗಿಲ್ಲ. ಅದಕ್ಕೆ ಗ್ಯಾಸ್ಟ್ರಿಕ್ ಇಲ್ಲ ಬಿಪಿನೂ ಇಲ್ವಲ್ಲ, ಅದಕ್ಕೆ ಹಂಗೆ.
ಇಲ್ಲ ಅಂದ್ರೆ ಒಂದು ಧೈರ್ಯ ಮಾಡಿ ಹೇಳ್ತೀನಿ, ನಾನು ಹೇಳ್ದಂಗೆ ಮಾಡಿದ್ರೆ ನಿನಗೆ ಅದು ವರ್ಕ್ ಆಗ್ತೈತಿ. ಹ್ಞೂ.
ಯಾತಕ ಯಾತಕ ಐಡಿಯಾ ಅದು? ಹೇಳಕ ಹೇಳಕ.
ಏ, ಯಾ ತಿಳ್ಕೊಂಡಿಲ್ಲ ಲಕ್ಷ್ಮಕ್ಕ, ನಿಮ್ಮ ಅತ್ತಿಗೆ ಶುಗರು BP ಬಂದೈತಿ ಅಂತನ ಎದುರಿಸು. ಅವಾಗ ಭಯ ಪಟ್ಕೊಂಡು ಯಾತು ತಿಮ್ಮಲ್ಲ, ನಿನ್ನ ಯಾತು ಕೇಳೋದು ಇಲ್ಲ. ಅದು ನೋಡು.
ಹಂಗೇನಕ್ಕ? ಹಂಗಾರೆ ಶುಗರ್ BP ಬಂದೈತಿ ಅಂತಂದ್ರೆ ನಮ್ಮ ಅತ್ತೆ ಏನು ಕೇಳಲ್ವೇ ಉಣ್ಣಕ್ಕೆ? ಹಾ ಕಣಕ್ಕ, ಒಳ್ಳೆ ಐಡಿಯಾ, ಹಂಗೆ ಮಾಡ್ತೀನಿ ತಡಿ.
ಹ್ಞೂ ಹ್ಞೂ ಹಂಗೆ ಮಾಡು. ಆಮೇಕಿಂದ ನೀನು ಹೇಳಿದ್ ಕೇಳಲ್ಲ ನಿಮ್ಮ ಅತ್ತೆ. ಯಾರನ್ನಾರ ಕರ್ಸಿ ಹೇಳ್ಸ್ಬೇಕು, ಹಿಂಗೆ ಶುಗರ್ ಬಂದೈತೆ BP ಬಂದೈತೆ ಅಂತನ. ಹಂಗಾದ್ರೆ ಮಾತ್ರನ ಕೇಳ್ತೈತಿ ನಿಮ್ಮ ಅತ್ತೆ. ನೀನು ಹೇಳಿದ್ರೆ ಇವಳು ಯಾತು ಹೇಳ್ತಾಳೆ ಅನ್ಕೊಂತೈತ್ಕೊಣಿ.
ಹ್ಮ್ ಹ್ಮ್ ಕಣಕ್ಕ, ಈಗ ಯಾರು ಕರಿಯನ? ಹಾ ಹೇಳು.
ಏ, ನಮ್ಮೂರಾಗೆ ಇವಳು ಆಶಾ ಕಾರ್ಯಕರ್ತೆ ಇಲ್ವೇ, ಅವಳು ನರ್ಸಮ್ಮ, ಅವಳನ್ನ ಕರ್ಸಿ 100 ರೂಪಾಯಿ ದುಡ್ಡು ಕೊಡು. ದುಡ್ಡು ಕೊಟ್ರೆ ಹೇಳ್ತಾಳೆ ಹಂಗಂತಾನ. ಅವಾಗ ಶುಗರ್ BP ಐತಿ ಅಂತಂದ್ರೆ ಅವಾಗ ಸರಿ ಹೋಗ್ತೈತಿ. ಹೆಂಗ?
ಹ್ಮ್ ಹ್ಮ್ ಕಣಕ್ಕ, ಒಳ್ಳೆ ಐಡಿಯಾ, ಹಂಗೆ ಮಾಡ್ತೀನಿ.
ಸರ್ ಕಣೆ, ಆತು ಬರ್ತೀನಿ ನಾನು.
ಯಾಕ ಬಂದಿದ್ದಲ್ಲಕ್ಕ, ಯಾಕೆ ಹಂಗೆ ಹೋಗ್ತಿದ್ದೆ ಸುಮ್ಕೆ? ಹಾ.
ಯಾ ತಿಳ್ಕಣೆ, ಒಂದಿಟ ಕೊತ್ತಂಬರಿ ಸೊಪ್ಪುನು ಹಸಿಮೆಣ್ಸಿನ್ಕಾಯಿ ಇಸ್ಕೊಂಡೋಗೋಣ ಅಂತ ಬಂದಿದ್ದೆ. ನೀನು ಆಟ ಮಾತಾಡ್ಕೊಂಡಲ್ಲ, ನನಗೆ ಮರ್ತೆ ಹೋತು ಕಣೆ.
ಇಲ್ಲ ಕಣಕ್ಕ, ನಮ್ಮ ಮನೆಗೆ ಹೋಗಿಲ್ಲ, ಸಂತೆಗೆ ಹೋಗಿರ್ಲಿಲ್ಲ, ಅದಕ್ಕೆ ತರ್ಲಿಲ್ಲ. ಕೊತ್ತಂಬರಿ ಇದ್ದಿದ್ರೆ ಕೊಡ್ತಿದ್ದೆ.
ಸರ್ ಬಿಡಮ್ಮ, ಆತು. ನೆನ್ನಿನ ಅವಳ ಗಂಡ ಸಂತೆಗೆ ಹೋಗಿ ತಕೊಂಬತ್ತಿರೋದು ನಾನೇ ನೋಡಿದ್ದೀನಿ, ಇಲ್ಲ ಅಂತಾಳಲ್ಲ. ಎಲ್ಲ ಲಕ್ಷ್ಮಿ. ಲಕ್ಷ್ಮಕ್ಕಯ್ಯ ನನ್ನ ಬರೋಕ್ ಕೇಳಿ ಕಳ್ಸಿತ್ತಂತೆ. ಹೇಳಿ ಕಳ್ಸಿ ಅತ್ಲಾಗೋತು. ಲಕ್ಷ್ಮಕ್ಕಯ್ಯ, ಲಕ್ಷ್ಮಕ್ಕಯ್ಯ.
ನರಸಮ್ಮ, ಬಂದೇನೆ. ಬಾರಿ ಕಡೆಗೆ ಕುಕ್ಕ ಬಾರಿ.
ಏ ಹೇಳು ಲಕ್ಷ್ಮಕ್ಕಯ್ಯ, ಏನು ಕೂಗಿದ್ದು? ನನಗೆ ಕೆಲಸ ಐತೆ ಸಾನಿಯ, ಇನ್ನು ಮಂತಕ್ಕೆ ಬೇರೆ ಯಾರ್ಯಾರ ಮಂತಕ್ಕೆ ಹೋಗ್ಬೇಕು. ಅಲ್ಲಿ ಅವರು ಪ್ರೆಗ್ನೆಂಟ್ಗಳು ಇರ್ತಾರಲ್ಲ, ಅವ್ರದ್ದೆಲ್ಲ ಹೆಸ್ರು ಬರ್ಕೊಂಬ ಕೇಳೋರೆ, ಬರ್ಕೋಬೇಕು. ಹೇಳು ಮತ್ತೆ.
ಏ ಏನಿಲ್ಲ ಕಣೆ, ಏನ್ ಗೊತ್ತೆ, ನೀನು ನಮ್ಮ ಅತ್ತೆಗೆ ಮತ್ತೆ ಶುಗರ್ BP ಐತೆ ಅಂತನ ಸುಳ್ಳು ಹೇಳ್ಬೇಕು ಹಂಗ? ಹಾ.
ಏನಕ್ಕ? ಶುಗರ್ BP ಐತೆ ಅಂತನ ಯಾರು ಸುಳ್ಳು ಹೇಳ್ತಾರೆ. ಇದ್ರೇನೆ ಹೇಳೋದು ಕಷ್ಟ. ನೀನೇನಕ್ಕ ಹಿಂಗೆ ಹೇಳ್ತೀಯ? ಇಲ್ಲಮ್ಮ ಇಲ್ಲಮ್ಮ, ನಾನು ಹೇಳಲ್ಲ.
ಏ ಏನು ಆಗಲ್ ಕಣೆ, ಸುಳ್ಳು ಹೇಳು. ಏನಾಗಲ್ಲ, ನೀನು ಹೇಳರಿ, ನಮ್ಮ ಅತ್ತಿಗೇನು ಗೊತ್ತಾಗಲ್ಲ, ನಮ್ಮ ಅಪ್ಪಗೂ ಹೇಳಲ್ಲ ನಾನು. ಏನಿಲ್ಲ, ನಿಂಗೆ ಶುಗರ್ ಐತೆ BP ಐತೆ ಅಂತನ ಚೆಕ್ ಮಾಡಿ ಹೇಳು. ನೀನು ಹೇಳಿದ್ರೆ ಕೇಳ್ತೈತೆ ನಮ್ಮ ಅತ್ತೆ, ನಾನು ಹೇಳಿದ್ರೆ ಕೇಳಲ್ಲ.
ಏ ಲಕ್ಷ್ಮಕ್ಕಯ್ಯ, ಹಂಗೆಲ್ಲ ಹೇಳ್ಬಾರ್ದು, ತಪ್ಪದು. ಆಮೇಲೆ ನಾವು ಮಾಡೋದು ತಪ್ಪಾಗುತ್ತೆ, ಹಂಗೆಲ್ಲ ಹೇಳ್ಬಾರ್ದು.
ಯಾಕೆ ತಪ್ಪಾಗಲ್ಲ, ಬರ್ತೀನಿ ಇರು ಒಂದಿಟ.
ಎತ್ಲ ಗೊತ್ತಿ ಲಕ್ಷ್ಮಕ್ಕಯ್ಯ? ಇವನೇನು ಹೇಳ್ತೈತಲ್ಲ.
ತಕಳೆ ದುಡ್ಡ. ದುಡ್ಡು ತಕೊಂಡು ಇಕ್ಕ ಇಕ್ಕ ಸರಗಳಿಗೆ ಮುಚ್ಕೆ.
ಲಕ್ಷ್ಮಕ್ಕ, ದುಡ್ಡು ತರಕ್ ಹೋಗಿದ್ದೆ. ತತ್ತ ತತ್ತ ಈ ಕಡೆಗೆ ಕೊಡು.
ನೋಡು, ಈಟ ತಕನ ಅದ್ನ ಹೇಳ್ಬಾರ್ದು ಸುಳ್ಳು ಹೇಳ್ಬಾರ್ದು ಅಂತಿದ್ಲು. ಈಗ ದುಡ್ಡು ಕೊಡ್ತಿದಂಗೆ ಹೆಂಗಾಗೈತ್ ಮುಖ, ಅಳ್ಕಂತೈತ್ ಹಂಗೇನೆ.
ಲಕ್ಷ್ಮಕ್ಕಯ್ಯ, ಯಾಕೆ ಹೇಳಕ್ ಹೇಳಿದ್ ನೀನು? ಹಾ ಹಾ
ಅದೇ ಕಣೆ, ಯಾಕೂ ಇಲ್ಲ. ಅದೇ ನಮ್ಮ ಅತ್ತಿಗೆ Sugar BP ಐತಿ ಅಂತನ ಹೇಳು ಒಂದ್ಸತಿನ. ನೀನ್ ಹೇಳಿದ್ ಕೇಳ್ತೈತೆ, ಹಂಗ ಹೇಳು. ಹೆಂಗ?
ಹ್ಮ್ ಹ್ಮ್ ಹೇಳ್ತೀನಿ ಹೇಳ್ತೀನಿ ಲಕ್ಷ್ಮಕ್ಕಯ್ಯ.
ಮುಚ್ಚಿಕ್ಕ ಮುಚ್ಚಿಕ್ಕ ದುಡ್ಡದ.
ಕೂಗ್ ಲಕ್ಷ್ಮಕ್ಕಯ್ಯ, ನಿಮ್ಮ ಮತ್ತೆ ಐತೆ ಒಳಗೆ? ಹಾ.
ಮನೆ ಕಡೈತಿ, ಜೋರಾಗಿ ಕೂಗ್ಕೆ ಬೇಡ, ಸುಮ್ಕಿರ್, ಕೂಗ್ತೀನಿ ನಾನು. ಅತ್ತೆ ಅತ್ತೆ, ಬಾರತ್ತೆ ಇಲ್ಲಿ. ಅವಳು ನರ್ಸಂ ಬಂದವಳು, ಬಾ ಇಲ್ಲಿ.
ಇಲ್ಲೇ ನಿಂತ್ಕೊಂಡು ಏನೇ ಮಾಡ್ತಿದ್ಯಾ? ಒತ್ತದೇನೆ ಸಾವ್ಗೆನಾ? ಹಾ, ಸಾಗೆ ಒತ್ತು ಅಂದ್ರೆ ಇಲ್ಲ ತಗೊಂಡು ನಿಂತ್ಕೊಂಡು ಮಾತಾಡ್ತಾಳೆ.
ಅತ್ತೆ, ಶಾವಿಗೆನ ಒತ್ತುತ್ತೀನಿ, ಬಾ ಇಲ್ಲಿ. ಅವಳು ನರ್ಸಂ ಬಂದವಳೆ, ತಾತ ಚೆಕಪ್ ಮಾಡ್ಬೇಕಂತೆ.
ಯಾತ ಚೆಕಪ್ ಮಾಡ್ತೀಯ ನನ್ನ? ಹೋಗಿ, ನಾನು ಇನ್ನು ಗುಂಡ್ಕಲಂಗ್ ಗಟ್ಟು ಗಟ್ಟಿ ಆಗಿದ್ದೀನಿ. ನನ್ಗೆ ಯಾತ ಚೆಕಪ್ ಮಾಡ್ತಾಳೆ ಅವಳು.
ಹಂಗಲ್ ಕಣತ್ತೆ, ವಯಸ್ಸಾದ್ಮೇಕೆ ಎಲ್ಲಾರ್ಗು ಚೆಕಪ್ ಮಾಡ್ಬೇಕಂತೆ, ಅದೆಲ್ಲ ಬರ್ಕೊಂಡೋಗಿ ಕೊಡ್ಬೇಕಂತೆ ಈ ಡಾಕ್ಟ್ರಿಗೆ. ಹಂಗಂತನ ಹೇಳ್ ಕಳ್ಸೋರಂತೆ, ಅದಕ್ಕೆ ಬಂದವಳೆ, ಎಲ್ಲಾರ್ದು ಬರ್ಕೊಂಡ್ ಹೋಗ್ತಾಳೆ. ಕುಕ್ಕ ನಿಂದು ಬರೀತಾಳೆ, ಚೆಕ್ ಮಾಡಿ.
ಹೊಕ್ಕಣಕ್ಕ, ಚೆಕ್ ಮಾಡಿ ಬರೀತೀನಿ. ಕುಕ್ಕ ಕುಕ್ಕ ಒಂದು ಒಂಡ್ರ ಬಟ. ಯಾತ ಚೆಕ್ ಮಾಡ್ತಾಳ? ಯಾತು ಇಲ್ಲ ಬಾರೆ, ನನಗೆ ಯಾವ Sugar ಇಲ್ಲ, ಯಾವ ಬಿಪಿನೂ ಇಲ್ಲ. ನೀನ್ ಕುಕ್ಕಳಕ್ಕ, ಅದ್ ಬಾಯಿಗೆ ಗೊತ್ತಾಗ್ತೈತೆ, ಚೆಕ್ ಮಾಡಿದ್ರೆ ಗೊತ್ತಾಗೋದು. ಬಾರೆ, ಅದ್ ಯಾತ ಚೆಕ್ ಮಾಡ್ತೈತೆ ತಕೊಂಬ. ಬಂದೆ. ಫಸ್ಟು BP check ಮಾಡ್ತೀನಿ ಬಾ. ಚೆಕ್ ಮಾಡಿ, ಅದು ಯಾತದ್ ನೋಡೋಣ. ಕೈ ಕೊಡಿ ಕಡಿಕೆ. ಅದನ್ನ ತೋರ್ಸ್ಬೇಕಾದ್ ಒಳಗೆ. ಯಪ್ಪ, ಇದಾತೆ ಕೈ ಹಿಂಗ್ ಜುಮ್ ಅಂತ ಜುಮ್ ಬಿಡ್ತೈತೆ. ಏನೇ ಹಿಂಗೆ ಬಿಗ್ಯಾಗಿರತ್ತಲ್ಲಿ ಕೈ ಜುಮ್ ಅಂತೈತೆ. ಹಂಗೆ ಕಣಕಯ್ಯ, ಏನೂ ಆಗಲ್ಲ, ಸುಮ್ಕಿರು, ಏನೂ ಆಗಲ್ಲ. BP ತೋರಿಸ್ತೈತೆ ತೋರಿಸ್ತೈತೆ, ನೋಡು ನೋಡು ನೋಡು. ಯಪ್ಪ, 821 ಅಂತ ತೋರಿಸ್ತೈತಲ್ಲಕ್ಕ, ಓಟನ್ BP ಐತಿ. ಹಾ ಹಾ 821. ಯೋನೇ ಹಿಂಗೆ ಹೇಳ್ತೀಯಾ? ಯೋಟಿರ್ಬೇಕು BP ಹಂಗಾರೆ.
ಅತ್ತೆ, BP 120 130 ಇರ್ಬೇಕು. ನಿನಗೆ 820 ಐತಿ ಅಂದ್ರೆ ನೀನು ಉಪ್ಪು ಖಾರ ಎಲ್ಲ ಕಮ್ಮಿ ತಿನ್ಬೇಕು. ಕೇಳು ಅವಕ್ಕೈನ.
ಹಾ ಹಾ ಹ್ಞೂ, ಉಪ್ಪು ಖಾರ ಎಲ್ಲ ನೀನು ಕಮ್ಮಿ ತಿನ್ಬೇಕು, ಸಪ್ಪೆ ತಿನ್ಬೇಕು, ಉಪ್ಪೇ ತಿಮ್ಮಂಗಿಲ್ಲ, ಆಮೇಲೆ ಖಾರನೂ ತಿಮ್ಮಂಗಿಲ್ಲ, ಉಪ್ಪಿನಕಾಯಿ ತಿಮ್ಮಂಗಿಲ್ಲ. BP ನೋಡಿ ಓಟಂದೈತಿ, ನೀನೇ ನೋಡು, ಇದ್ರ ಕಾಣ್ತಿಲ್ವೇ? ಅದಕ್ಕೆ BP ಹೆಚ್ಚಾಗೈತಿ ನಿನಗೆ. ನನಗೇನು ಹಂಗ ಅನ್ಸಲ್ವಲ್ಲೇ BP ಐತಿ ಅಂತನಾ?
ಏ ಅತ್ತೆ, ನಿಮ್ಗೆ ಹಂಗೆ ಅನ್ಸೋದು. ಏನು BP ಇಲ್ಲ ಅಂತ ಅಂತಿದ್ರ ನೋಡು, ಇಲ್ದಲ್ಲೇ ತೋರ್ಸೈತ ಮಿಷನ್ನಾಗೆ.
ತಡಿ ಒಂದಿಟ ಶುಗರ್ನು ಚೆಕ್ ಮಾಡ್ತೀನತ್ತ. ಕೈ ಕೊಡು, ರಕ್ತ ತಗೋಬೇಕು. ರಕ್ತ ತಗೋಬೇಕೇನಿ? ನಾನು ಯಾವತ್ತೂ ರಕ್ತನೇ ಕೊಟ್ಟಿಲ್ಲ ಕಣಿ. ಅದಕ್ಕೆ ನೀನು ಯಾವತ್ತೂ ಹಾಸ್ಪಿಟ್ಲಿಗೆ ಹೋಗಿಲ್ವಲ್ಲ, ಅದಕ್ಕೆ ನಿಂಗೆ Sugar BP ಇರೋದು ಗೊತ್ತಾಗಿಲ್ಲ. ಯಪ್ಪ, ಚುರು ಕೊಡ್ತೈತೆ ಕಣಿ. ಏನಾಗ ಸುಮ್ಕಿರಕ್ಕ, ತಕೊಂತೀನಿ, ಸುಮ್ಕಿರಾತು.
ಅಕ್ಕ, ಯೋಟೈತಕ್ಕ Sugar?
ಲಸ್ಮಕ್ಕ ನೋಡಿ, ಅದನ್ನು 500 600 ತಕ ಐತಲ್ಲಿ Sugar. ಶುಗರನ್ನು ಜಾಸ್ತಿ ಆಗೈತೆ ಕಣೆ ನಿಮ್ಮ ಅತ್ತಿಗೆ. ಹಾ, ಶುಗರನ್ನು ಐತೆ ನನಗೆ. ಹಾ, ಹ್ಞೂನಕ್ಕೋ, ನಿಂಗೆ ಶುಗರನು ಐತೆ. ಅಲ್ಕಣಿ, Sugar ಇದ್ದವ್ರಿಗೆ ಹಗಲೆಲ್ಲ ರಿಸಸ್ಕೋಗಂಗ ಆಗ್ತಿತ್ತಂತೆ. ನಂಗೇನು ಆಗಲ್ವಲ್ಲ ಹಂಗೆ? ಹಾ.
ಅತ್ತೆ, ಸುಮ್ಕಿರಿ, ಒಬ್ಬೊಬ್ರಿಗೆ ಒಂದೊಂದ್ ತರಕೆ ಅದು, ಅವ್ರವ್ರ ಮೈ ಗುಣ ಅದು. ನಿಮ್ಗೇನು ಗೊತ್ತಾಗಿಲ್ಲ ಅಂದ್ರೆ ಆ ಮಿಷನ್ ಸುಳ್ಳು ಹೇಳ್ತೈತೆ ನೋಡಲ್ಲಿ, ತೋರಿಸ್ತಿಲ್ವೇ?
ಹಾ ಹಂಗಾರೆ ನನಗೆ Sugar BP ಎರಡು ಐತೇನೆ, ಹಂಗಾರೆ ನಾನು ಸಾಯನ ದಿವಸ ಬದುಕಲ್ವೇ? ಹಾ ಏ ಬದುಕಲ್ಲ ಅಂತ ಹೇಳಿದ್ರೇನಕ್ಕ? Sugar BP ಇವಾಗೆಲ್ಲ ಅದೇನು ಇದಲ್ಲ, ಹ್ಞೂ ಎಲ್ಲರಿಗೂ ಬರ್ತೈತಿ. ಏನಂದ್ರೆ ಉಪ್ಪು ಖಾರ ಸಿಹಿ ಯಾತು ತಿಮ್ಮಂಗಿಲ್ಲ ಅಟೇನೆ. ಹ್ಞೂ
ಕಣತೆ, ಬರೀ ಸಪ್ಪೆ ಊಟ ಅದು ತಿನ್ಬೇಕು. ಆಮೇಕಿಂದ Sugar ಬಂದೈತಲ್ಲ ಅದಕ್ಕೆ ಹಾಗಲಕಾಯಿ ಜ್ಯೂಸು, ಹಾಗಲಕಾಯಿ ತಿನ್ಬೇಕು ಹೊಸ ಹೊಸದೇನೆ. ಹ್ಞೂ ತಕೊಂಬತ್ತೀನಿ ತಡಿ.
ಹಾ ನಾನು ಹಾಗಲಕಾಯಿ ಜ್ಯೂಸ್ ಕುಡಿಬೇಕೆ, ಹಾಗಲಕಾಯಿ ತಿನ್ಬೇಕೆ? ಹಾ ಇಲ್ಲಪ್ಪ ಇಲ್ಲಪ್ಪ. ಹ್ಞೂ
ಏ ಉಕ್ಕಣತ್ತೆ, ಅದ್ ತಿಂದ್ರೆ ಮತ್ತೀಗ ಇದು ಕಮ್ಮಿ ಆಗೋದು, ಇಲ್ಲಾಂದ್ರೆ ಏನು ಕಮ್ಮಿ ಆಗಲ್ಲ. ಅದಕ್ಕೇನು ಮಾತ್ರೆ ಪಾತ್ರೆ ಈಗ ಸದ್ಯಕ್ಕೆ ಕೊಡಲ್ಲ ಅವರು.
ಹ್ಞೂ ಹ್ಞೂನಕ್ಕ, ಯಾತು ಕೊಡಲ್ಲ, ನಾವೇನು ಕೊಡಲ್ಲ. ಈಗ ನೀನು ಹಾಸ್ಪಿಟ್ಲಿಗೆ ಹೋಗತಕ್ಕನ Sugar ಕಮ್ಮಿ ಮಾಡ್ಕೊಂಡು ಹೋಗು, ಇಲ್ಲಾಂದ್ರೆ ಅವರು ಜಾಸ್ತಿನ ಇನ್ಸುಲಿನು ಅಂತನ ಏನೇನೋ ಕೊಟ್ಬಿಡ್ತಾರೆ, ಆಮೇಲೆ ಇಂಜೆಕ್ಷನ್ ತಗೋಬೇಕಾಗ್ತದೆ ದಿನಾನ. ಹ್ಞೂ ನೀನು ಕಮ್ಮಿ ಮಾಡ್ಕೆ. ಅಲ್ಕಣಿ ಅದು ಹೆಂಗೆ ಹಾಗಲಕಾಯಿ ಜ್ಯೂಸ್ ಕುಡಿಯೋದು, ಹಾಗಲಕಾಯಿ ತಿನ್ನೋದು? ನಾನು ಹಾಗಲಕಾಯಿ ಸಾರಾಗೆ ಉಮ್ಮಲ್ಕಣಿ ಕಹಿ ಕಹಿ ವಿಷ ಅಂತನ.
ಹಂಗ ಅನ್ನಂಗಿಲ್ಲ ಕಣತ್ತೆ, ಇನ್ನ ತಿನ್ಬೇಕು. ಆಮೇಲೆ ಇವಾಗ ಶಾವಿಗೆ ಒತ್ತ ಕೇಳಿದ್ದಲ್ಲ, ಶಾವಿಗೆನು ಒತ್ತಲ್ಲ ಆಮಕಿಂದ. ಯಾಕ್ ಬೇಕು ಸಿಹಿ. ಆಮೇಲೆ ನಿನ್ ಮಗ ಬಂದ್ ನನ್ನ ಬೈತಾನೆ. ನಮ್ಮ ಅಮ್ಮಗೆ Sugar ಐತೆ ಅಂದ್ರೂ ಶಾವಿಗೆ ಒತ್ತಿದ್ಯಾ ಅಂತಾನೆ. ಒತ್ತಲ್ಲ ಹೇಳೀಗ.
ಹಾ ಸಾಗೆ ಒತ್ತಲ್ವೇನೆ? ಹಾ ಸಾಗೆ ತಿಮ್ಮನ ಅನ್ಕೊಂಡಿದ್ನಲ್ಲಿ. ಹಾ ಓ ನೀನು ಸೀನು ಉಪ್ಪು ಖಾರ ಎಲ್ಲ ಕಮ್ಮಿ ಮಾಡಿನ. ಹ್ಞೂ Sugar BP ಐತೆ ಹೆಂಗ? ಹ್ಞೂ ಬರ್ತೀನಿ ಕಣೆ ಲಕ್ಷ್ಮಕ್ಕ ನಾನು.
ಹ್ಞೂ ಉಕ್ಕಣ್ ಹೋಗಕ್ಕ, ನೀನ್ ಹೋಗು. ಅದ್ಯಾರ್ದ ಮಂಟಕ್ ಹೋಗ್ಬೇಕು ಅಂತಿದ್ದಲ್ಲ, ಹೋಗು. ನಮ್ಮ ಅತ್ತೆ ನಾನು ನೋಡ್ಕೊಂತೀನಿ. ಅತ್ತೆ, ನೀನ್ಯಾಕೆ ಅಷ್ಟೊಂದು ಗಾಬರಿ ಆಗ್ತೆ? ಗಾಬರಿ ಆಗ್ಬೇಡ, ಆಮೇಲೆ ಹಾರ್ಟ್ ಅಟ್ಯಾಕ್ ಆಗ್ಬಿಡ್ತೈತೆ ಆಮೇಲೆ.
ಹಾ ಹಾರ್ಟ್ ಅಟ್ಯಾಕ್ ಆಗ್ತೈತೆ ನಂಗೆ? ಹಾ ಇಲ್ಲ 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 ಇಲ್ಲ, ನಾನು ನಗ್ತೀನಿ ನಗ್ತೀನಿ. ನೋಡಿ ನೋಡಿ ನಾನು ನಗ್ತಿದ್ದೀನಿ, ನಂಗೆ ಹಾರ್ಟ್ ಅಟ್ಯಾಕ್ ಆಗಲ್ಲ. ಹ್ಞೂ ಹ್ಞೂ
ಹೆಂಗೆ ಐಡಿಯಾ? ಹಾ, ನಮ್ಮ ಅತ್ತೆಗೆ ಸರಿಯಾಗಿ ಮಾಡಿದ್ದೀನಿ. ಇನ್ಯಾವತ್ತೂ ಶಾವಿಗೆ ಹೊತ್ತು ಒಬ್ಬಟ್ಟು ಮಾಡು, ಪಾಯಸ ಮಾಡು ಅಮ್ಮಂಗಿಲ್ಲ. ಅತ್ತೆ, ತಡಿ, ನಿಂಗೆ ಹೋಗಿ ಯಾತದನ ತರಕಾರಿ ಐತೆ ನಾನು ನೋಡ್ಕೊಂಡು ತಕೊಂಬತ್ತೀನಿ. ನಮಗೆ ಬೆಂಡೆಕಾಯಿ ತಿನ್ಬೇಕಂತೆ, ಆಮೇಲೆ ಮೆಂತೆ ಮುದ್ದೆ, ಮೆಂತ್ಯದ್ದು ಹಾಕೊಂಡ್ ಹಾಕೊಂಡ್ ತಿನ್ಬೇಕಂತೆ. ಮತ್ತೆ ಬೇವಿನ ಸೊಪ್ಪು ತಿಂದ್ರೆ ಹೋಗ್ತೈತೆ ಅಂತ ಹೇಳ್ತಾರೆ. ತಡಿ, ಎಲ್ಲ ತಕೊಂಬತ್ತೀನಿ, ಎಲ್ಲ ಹಾಕಿ ಹಚ್ಕೊಂಡು ಹಾಕೊಂಡ್ ತಕೊಂಬತ್ತೀನಿ ತಡಿ.
ಹಾ ಇವಳೇ ನನ್ನೇನು ಪ್ರಾಣಿ ಮಾಡ್ಕೊಂಡ್ಲ? ಹಾ ಬೇವಿನ ಸೊಪ್ಪು ತಿನ್ನು, ಆಮೇಲೆ ಏನೇನೋ ಸೊಪ್ಪು ತಿನ್ನು ಅಂತಾಳೆ ಇವಳು. ಹಾ
ಅತ್ತೆ, ತಕೊಳ್ಳತ್ತೆ. ತಂದಿದ್ದೀನಿ, ಇದು ಸೊಪ್ಪು ಎಲ್ಲ ಹಾಕೊಂಡ್ ತಂದಿದ್ದೀನಿ. ತಕ ತಿನ್ನು, ಇದನ್ನೇ ತಿನ್ಬೇಕು ನೀನು. ನಂಗಂತೂ ಸ್ಯಾನೆ ಬೇಜಾರಾಗ್ತೈತೆ ಕಣತ್ತೆ. ಪಾಪ ನೀನು ಶಾವಿಗೆ ಕೇಳಿದ್ದೆ, ಮಾಡೋಣ ಅನ್ಕೊಳ್ಳೋ ಅಷ್ಟೊಳಗೆ ನಿಂಗೆ Sugar BP ಬಂದ್ಬಿಟ್ಟೈತಿ. ತಕ, ಇದನ್ ತಿನ್ನು, ಇದನ್ ತಿನ್ನು, ಇದ್ರೆ ನಿನಗೆ ಊಟ ಮಧ್ಯಾಹ್ನಕ್ಕೂ ಇದನ್ನೇ ಮಾಡಿರ್ತೀನಿ. ತಿನ್ನು.
ಹಾ ಇದು ತಿನ್ಬೇಕೇನೆ ನಾನು? ಹಾ ನನ್ನ ಜೀವಮಾನದಾಗೆ ಉಪ್ಪು ಖಾರ ಇಲ್ಲ ದುಡ ತಿಂದಿರ್ಲಿಲ್ವಲ್ಲೇ? ಹಾ
ಉಕ್ಕಣತ್ತೆ, ತಿನ್ಬೇಕು, ಏನು ಮಾಡಕ್ಕಾಗಲ್ಲ. ನೀನ್ ಚೆನ್ನಾಗಿರ್ಬೇಕಲ್ವಾ? ತಿನ್ನು ಮತ್ತೀಗ. ನಾನು ಅಲ್ಲೆಲ್ಲಾರ ಹೋಗಿ ಯಾರ ಮಂತಾಗ ನಾ ಒಂದೀಟ ಹಾಗಲಕಾಯಿ ಬಿಟ್ಟವೇನೋ ಕಿತ್ಕೊಂಡ್ ಬರ್ತೀನಿ. ನಾಳೆಗೆ ಪ್ಯಾಟಿಗೆ ಕಳ್ಸಿ ತರಿಸ್ತೀನಿ. ಈಗ ಒಂದು ಊಟಿಗೆ ನಿನ್ಗೆ ಅದ್ರಾಗೆ ಜ್ಯೂಸ್ ಮಾಡ್ಕೊಡ್ತೀನಿ. ಜ್ಯೂಸ್ ಮಾಡಿ ಅದನ್ನ ಹಚ್ಕೊಡ್ತೀನಿ, ಹಂಗೆ ಹಾಕೊಂಡ್ ತಿನ್ನಿವಂತೆ.
ಹಾಂ, ಅಯ್ಯಪ್ಪ, ಇದನ್ನ ಹೆಂಗೆ ತಿನ್ನೋದು? ಹಾಂ, ಇವಳಿನ್ನು ಹಾಗಲಕಾಯಿ ತರಕ್ಕೆ ಹೋಗ್ಯವಳೆ, ಅದಕ್ಕೆ ಜ್ಯೂಸ್ ಬೇರೆ ಮಾಡ್ಕೊಡ್ತಾಳಂತೆ. ಹೆಂಗಪ್ಪ ತಿನ್ನೋದು ಶಿವನೇ? ಹಾಂ ಹಾಂ, ಇವತ್ತು ಯಾರ ಮುಖ ನೋಡಿದ್ನು, ಒಳ್ಳೆ ದುಡ್ಡು ಸಿಕ್ತು. ಹ್ಞೂ.
ಏಯ್, ನಿಂತ್ಕೊಳ್ಳೆ ಒಂದೇ ಒಟ್ಟ. ಹಾ.
ಲಸ್ಮಕಯ್ಯ, ಬಾ ಬಾ. ಹ್ಞೂ ಲಸ್ಮಕಯ್ಯ, ಹೆಂಗೆ ಹೆಂಗೆ ಸುಳ್ಳು ಹೇಳಿದ್ ನಾನು? ನಿಮ್ಮ ಅತ್ತೆ ನಂಬಿಡ್ತು. ಹ್ಞೂ, Sugar BP ಐತಂತಾನ ಅಲ್ವೇ?
ನಮ್ತು ನಮ್ಮ ಅತ್ತೆ. ಆಮೇಕಿಂದ ನಾನು ಕೊಟ್ಟಿದ್ನಲ್ಲ ದುಡ್ಡು ಎಲ್ಲಿ ತೋರ್ಸು.
ಹ್ಞೂ, ದುಡ್ಡ ಇಲ್ಲೇ ಸೀರೆ ಸರಗ್ನಾಗ ಇಟ್ಕೊಂಡಿದ್ದೀನಿ. ಯಾಕಕ್ಕ?
ತೋರ್ಸಿಲ್ಲಿ.
ಇಲ್ಲೇ ಐತೆ. ಹ್ಞೂ ಅಕ್ಕ, ಯಾಕಕ್ಕ ದುಡ್ಡು ಇಸ್ಕೊಂಡೆ? ಹಾಂ.
ಯಾಕೆ ಅಂದ್ರೆ ನಾನು ಮೊದ್ಲು ಸುಳ್ಳು ಹೇಳೆ ಅಂದಾಗ ಸುಳ್ಳು ಹೇಳಲ್ಲ ಅಂದೆ, ಈಗ ದುಡ್ಡು ಕೊಟ್ಟಾಗ ಹೆಂಗ್ ಸುಳ್ಳು ಹೇಳಿದೆ? ಹಾ, ಹೋಗು. ಏನು ನೀನೇನ ದುಡ್ಡು ಕಿಟ್ ಕೇಳಿದ್ರೆ ಹಿಂಗೇನ ಮತ್ತೆ ಸುಳ್ಳು ಹೇಳಿದ್ಲು, Sugar BP ಐತೆ ಅಂತನ, ಈ ಊರವ್ರಿಗೆಲ್ಲ ಹೇಳ್ಕೊಂಬಂದ್ಬಿಡ್ತೀನಿ. ನಿನ್ ಕೆಲ್ಸ ಹೋಗುತ್ತೆ ಆಮೇಕಿಂದ.
ಹಾಂ ಹಾಂ, ಹಂಗೆಲ್ಲ ಮಾಡಕ್ ಹೋಗ್ಬೇಡ ಲಸ್ಮಕಯ್ಯ. ನೀನು ದುಡ್ಡು ಬೇಡ, ನೀನು ಬೇಡ, ಆಮೇಲೆ ನನ್ನ ಕೆಲಸ ತೆಗಿಸ್ಬಿಡ್ಬೇಡ. ಆಮೇಲೆ ಏನು ಬೇಡ, ನಾನು ಹೋಗ್ತೀನಿ, ನಾನು ಹೋಗ್ತೀನಿ.
ಹೆಂಗೆ ದುಡ್ಡು ಉಳೀತು, ಕೆಲ್ಸನೂ ಆಯ್ತು. ಈ ಲಸ್ಮಕ್ಕಂದ್ರೇನ್ ಕಮ್ಮಿನೇ?
ಹಾಂ, ಇಟ ತಕ ಇವ್ರು ಹೇಳಿದ್ದೆಲ್ಲ ಸುಳ್ಳೆ. ಹಾಂ ಹಾಂ, ನನಗೆ ಹಿಂಗೆ ಮಾಡಿಳೆ. ಹಾಂ, ಸಾಗೆ ಮಾಡಿಕೊಂಡಿದ್ದಕ್ಕೆ ಹಿಂಗೆಲ್ಲ ಮಾಡಿಳೆ. ಹಾಂ, ಹೇಳೆ ಲಕ್ಷ್ಮಿ, ನಾನು ನಿಮ್ಮತ್ತೆ ನನಗೆ ಇಡ್ತೀಯ ನೀನು? ಹಾಂ, ಐತೆ ಬಾ, ನಿನಗೈತೆ ಐತೆ. ಹ್ಞೂ, ಮುಂದುವರೆಯುವುದು.